ಇವತ್ತು ನಾವು ಉತ್ತರಹಳ್ಳಿ ಭಾಗದಲ್ಲಿ ಇರತಕ್ಕಂಥ ಪಟಾಲಮ್ಮ ದೇವಸ್ಥಾನದಲ್ಲಿ ಚಂಡಿಕಾ ಹೋಮ ಮಾಡಲಾಗಿದೆ. ಜನರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಂತೃಪ್ತಿ ಎಲ್ಲ ಸಿಗಲಿ, ಮಳೆ ಬೆಳೆ ಆಗಲಿ.
ನಮ್ಮ ಮೋದಿ ಸಾಹೇಬರು ನಮ್ಮ ಪಾರ್ಟಿ ಎಷ್ಟು ಇಂಪಾರ್ಟೆಂಟೋ ಅದು ಅರ್ಧದಷ್ಟು ನಮ್ಮ ಡಾಕ್ಟರ್ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತು ನಾವು ಉತ್ತರಹಳ್ಳಿ ಭಾಗದಲ್ಲಿ ಇರತಕ್ಕಂಥ ಪಟಾಲಮ್ಮ ದೇವಸ್ಥಾನದಲ್ಲಿ ಚಂಡಿಕಾ ಹೋಮ ಮಾಡಲಾಗಿದೆ. ಇದರ ಮೂಲ ಉದ್ದೇಶ ಅಂದರೆ ನಮ್ಮ ಈ ಭಾಗದ ಶಾಸಕರಾದಂಥ ಕೃಷ್ಣಪ್ಪನವರು, ಅವರ ಕುಟುಂಬ ಹಾಗೂ ಈ ಕ್ಷೇತ್ರದ ಕಾರ್ಪೊರೇಟರಾದಂಥ ಹನುಮಂತಪ್ಪ ಅವರು ಮತ್ತು ಎಲ್ಲ ಸೇರಿ ಇವತ್ತು ಇಲ್ಲಿ ಪಟಾಲಮ್ಮ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಲಾಗಿದೆ. ಇದರ ಮೂಲ ಉದ್ದೇಶ ಲೋಕ ಕಲ್ಯಾಣಕ್ಕಾಗಿ, ಜನರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಂತೃಪ್ತಿ ಎಲ್ಲ ಸಿಗಲಿ, ಮಳೆ ಬೆಳೆ ಆಗಲಿ, ಕುಡಿಯುವ ನೀರು ಎಲ್ಲರಿಗೂ ಚೆನ್ನಾಗಿ ಶುದ್ಧವಾದ ಕುಡಿಯುವ ನೀರು ಸಿಗಲಿ, ಒಳ್ಳೆಯ ವಾತಾವರಣ ಇರಲಿ. ಸೊ ಅದರಿಂದ ಈ ರೀತಿ ಮಾಡೋದ್ರಿಂದ ಜನಗಳು ಕೂಡ ಇವತ್ತು ಹಲವಾರು ಅವರ ಅಭಿಮಾನಿಗಳು, ಭಕ್ತರುಗಳು ಬಂದಿದ್ದಾರೆ. ಅಂದರೆ ಇದೊಂದು ಸ ಅಕೆ ಅಕೇಶನ್ ಅಂತಲೂ ಹೇಳ್ಬೋದು. ಅಟ್ಲೀಸ್ಟ್ ಎದುರು ಬದುರು ನೋಡ್ತೀವಿ. ಯಾಕೆಂದರೆ ಬೆಂಗಳೂರಂಥ ದೊಡ್ಡ ನಗರಗಳಲ್ಲಿ ನಾವೆಲ್ಲ ಒಂಥರ ಈ ಮಿಷಿನ್ಗಳು, ಯಂತ್ರಗಳ ರೀತಿ ಕೆಲಸ ಮಾಡ್ತಿದ್ದೀವಿ. ಎದುರು ಬದುರು ನೋಡಿ ಮಾತಾಡುವ ಅವಕಾಶವೂ ಸಿಗರಿಲ್ಲ ಸಿಗೋದಿಲ್ಲ. ಸೊ ಅಂಥ ಅವಕಾಶ ಇವತ್ತು ಸಿಕ್ಕಿದೆ, ದೇವರು ಕಲ್ಪಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಅವರು ಸರಸ್ವತಿ ಪುತ್ರರು. ಆದರೆ ನಮ್ಮ ಮಂಜುನಾಥ್ ಸಾಹೇಬರು ಹೃದಯ ತಜ್ಞರ ಜೊತೆಯಲ್ಲಿ ಜೀವವನ್ನು ಉಳಿಸುವಂಥ ಶಕ್ತಿ ಇರುವಂಥ ನಮ್ಮ ನಾಯಕರು. ಜೊತೆಯಲ್ಲಿ ಮೊದಲು ಬರೇ ಎಲ್ಲರಿಗೂ ಹಾಸ್ಪಿಟ್ಲಲ್ಲಿ ಪರಿಚಯ ಆಗ್ತಿದ್ರು. ಇವತ್ತಿನ ದಿನ ಲೋಕ ಕಲ್ಯಾಣ ಮಾಡಲಿಕ್ಕೆ ಇಡೀ ಕ್ಷೇತ್ರದ ಜೊತೆಯಲ್ಲಿ ನೀವು ನೋಡಿದ್ದೀರಿ, ಪಾರ್ಲಿಮೆಂಟಲ್ಲಿ ಮಾತನಾಡಿದಾಗ ಇಡೀ ಪಾರ್ಲಿಮೆಂಟೇ ಸೈಲೆಂಟ್ ಆಗಿತ್ತು ನಮ್ಮ ಡಾಕ್ಟರ್ ಸಾಹೇಬ್ರ ಮಾತನ್ನ ಕೇಳಲಿಕ್ಕೆ. ಭಾಳ ಒಂದು ರೀತಿ ನಮ್ಮ ಎಲ್ಲಿಲ್ಲದ ನಿಜವಾದಂಥ ಅದೃಷ್ಟ ಅಂತ ಹೇಳ್ಬೋದು. ನಮ್ಮ ಮಂಜುನಾಥ್ ಸಾಹೇಬ್ರು ಬಿಟ್ಟು ಇನ್ಯಾರು ನಿಂತಿದ್ರು ಈ ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಗಂಡಾಘೋಷವಾಗಿ ಹೇಳೋದಕ್ಕೆ ಇಷ್ಟ.
ಏಕೆ ಅಂತಂದರೆ ನಮ್ಮ ಮೋದಿ ಸಾಹೇಬರು ನಮ್ಮ ಪಾರ್ಟಿ ಎಷ್ಟು ಇಂಪಾರ್ಟೆಂಟೋ ಅದು ಅರ್ಧದಷ್ಟು ನಮ್ಮ ಡಾಕ್ಟರ್ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈ ಕಾರ್ಯಕ್ರಮದಲ್ಲಿ ಆ ತಾಯಿ ಅನುಗ್ರಹದಿಂದ ಹೋಸರಿ ಚುನಾವಣೆಗೆ ಮೊದಲು ಇದೇ ನಾವು ಚಂಡಿಕಾ ಹೋಮ ಮಾಡಿದಾಗ ನಮ್ಮ ಡಾಕ್ಟರ್ ಸಾಹೇಬ್ರನ್ನ ಕರೆದು ಡಾಕ್ಟರ್ ಸಾಹೇಬ್ರು ಗೆದ್ದೇ ಗೆಲ್ಲಬೇಕು ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಅದೇ ರೀತಿ ಗೆದ್ದಿದ್ದಾರೆ. ಈ ವರ್ಷ ಪ್ರಾರ್ಥನೆ ಮಾಡಿ ಮುಂದೆ ಮಂತ್ರಿ ಆಗಬೇಕು ಅಂತ ದೇವರಲ್ಲಿ ಕೇಳ್ಕೊಂತ ನಾವು ಎಷ್ಟೋ ಮೀಟಿಂಗ್ನಲ್ಲಿ ಆ ಹೃದಯಪೂರ್ವಕವಾಗಿ ಹೇಳ್ಬಿಟ್ಟಿದ್ದೆ, ಮಂತ್ರಿ ಆಗೇ ಆಗ್ತಾರೆ. ಕಾರಣ ನಮ್ಮ ಕ್ಷೇತ್ರದ ರಾ ಲೋಕಸಭೆ ಜೊತೆಯಲ್ಲಿ ರಾಜ್ಯ ದೇಶಕ್ಕೆ ನಮ್ಮ ಡಾಕ್ಟರ್ ಸಾಹೇಬ್ರ ಅವಶ್ಯಕತೆ ಇದೆ ಅಂತ ಹೇಳೋದಕ್ಕೆ ನನ್ನ ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಒಂದು ಎರಡು ತಿಂಗಳಿಂದ ಭಾಳ ಜವಾಬ್ದಾರಿಯಿಂದ ನಮ್ಮ ಕಾರ್ಪೊರೇಟರ್ ಆಗಿರುವಂಥ ಹನುಮಂತಪ್ಪನವರು, ರಮೇಶ್ ರಾಜು ಅವರು, ವಿಜಯ್ ಕುಮಾರ್ ಅವರು, ಗಂಗಣ್ಣವರು, ಕೆಂಪೇಗೌಡರು, ಎಲ್ಲ ನಮ್ಮ ಯೋಗೇಶ್ ಅವರು, ರಘು ಅವರು, ನನ್ನ ಎಲ್ಲ ನನ್ನ ಹೃದಯದಲ್ಲಿರುವಂಥ ನನ್ನ ಆತ್ಮೀಯರು ಭಾಳ ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ಸೇವೆಯನ್ನು ಮಾಡ್ತಿದ್ದಾರೆ. ಮುಂದಿನ ದಿನದಲ್ಲಿ ಏನು ಇಲ್ಲಿ ನಿಂತಿದ್ದೀವಿ, ಇಲ್ಲೊಂದು ಪ್ರಾರ್ಥನೆ ಮಂದಿರ ಅಂತೇಳಿ ಮಾಡಿ ಯೋಗ, ಪ್ರಾರ್ಥನಾ ಮತ್ತು ಸರಳ ಮದುವೆಯನ್ನು ಮಾಡಲಿಕ್ಕೆ ಅನುಕೂಲವನ್ನು ಮಾಡುವಂಥ ಕೆಲಸ ನಮ್ಮ ಮುಖಂಡರೆಲ್ಲರೂ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ನಾನೆಲ್ಲರಿಗೂ ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಏನೆಲ್ಲ ದಿನನಿತ್ಯ ನಮ್ಮ ಸಮಸ್ಯೆಗಳಿರುತ್ತೆ, ಎಲ್ಲ ಇರುತ್ತೆ, ಆದರೆ ಎಲ್ಲವನ್ನ ಮನಸ್ಸಿನಲ್ಲಿ ಹೇಳೋಕೆ ಒಂದೇ ಜಾಗ ದೇವ್ರ ಹತ್ರ ಮಾತ್ರ. ಅದು ಬಿಟ್ಟರೆ ನಮ್ದು ಏನಾದರೂ ಪ್ರಾಬ್ಲಮ್ ಇದೆ ಅಂತ ಹೇಳೋಕ್ಕೆ ಮತ್ತೊಂದು ಶಕ್ತಿ ಅಂದರೆ ನಮ್ಮ ಡಾಕ್ಟರ್ ಸಾಹೇಬ್ರು ಅಂತ. ಭಾಳಷ್ಟು ಒಳ್ಳೆಯ ರೀತಿಯಲ್ಲಿ ಒಂದು ರೀತಿ ನಮಗೆ ನಿಜವಾಗಿ ಹೇಳಬೇಕು ಅಂತಂದರೆ ನಮ್ಮ ಕ್ಷೇತ್ರಕ್ಕೆ, ನನಗೆ ನಮ್ಮ ಕ್ಷೇತ್ರದ ಮುಖಂಡರಿಗೆಲ್ಲ ನಮ್ಮ ಸಾಹೇಬರು ಎಂ ಪಿ ಅನ್ನೋದಕ್ಕೆ ನಮ್ಮ ಮಂತ್ರಿ ಅನ್ನೋ ದೃಷ್ಟಿಯಲ್ಲೇ ನಾವು ನೋಡ್ತಾ ಇದ್ದೀವಿ, ನಾವು ಮಾಡ್ತೀವಿ. ನಿಜವಾದಂಥ ಮಂತ್ರಿಗಳಾಗಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಭಾಳ ವಿಶ್ವಾಸದಿಂದ ಎಲ್ಲರಿಗೂ ಒಳ್ಳೇದಲ್ಲಿ, ಊರಿಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೇದಾಗಿ ಮುಂದಿನ ದಿನದಲ್ಲಿ ಕರ್ನಾಟಕದಲ್ಲಿನೂ ಬಿ ಜೆ ಪಿ ಸರ್ಕಾರ ಬರಲಿ ಅಂತ ಪ ತಾಯಿಯಲ್ಲಿ ಕೇಳ್ಕೊಂತ.